Hi friends, welcome to my channel. ಇಂದಿನ ಮೊದಲನೇ ಪ್ರಶ್ನೆ, ರಾಷ್ಟ್ರೀಯ ಪೋಷಣ ಸಪ್ತಾಹವನ್ನು ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: 15 ಆಗಸ್ಟ್ರಿಂದ 21 ಆಗಸ್ಟ್, 1 ಸೆಪ್ಟೆಂಬರಿಂದ 7 ಸೆಪ್ಟೆಂಬರ್, 2 ಅಕ್ಟೋಬರಿಂದ 8 ಅಕ್ಟೋಬರ್, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ 1 ಸೆಪ್ಟೆಂಬರಿಂದ 7 ಸೆಪ್ಟೆಂಬರ್. IATA ಅಂತಾರಾಷ್ಟ್ರೀಯ ವಾಯು ಸಾರಿಗೆ ಸಂಸ್ಥೆಗೆ ಸೇರಿದ ಭಾರತದ ನಾಲ್ಕನೇ ವಿಮಾನ ಸಂಸ್ಥೆ ಯಾವುದು? Options: Air India Express, SpiceJet, Vistara, IndiGo. Correct answer Air India Express. IMF ಕಾರ್ಯನಿರ್ವಾಹಕ ನಿರ್ದೇಶಕರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಆಪ್ಷನ್ಸ್: ಊರ್ಜಿತ್ ಪಟೇಲ್, ಶಕ್ತಿಕಾಂತ್ ದಾಸ್, ರಘುರಾಮ್ ರಾಜನ್, ಯಾರೂ ಅಲ್ಲ. ಇವರು RBIನ ಮಾಜಿ ಗವರ್ನರ್, 24ನೇ ಗವರ್ನರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಕರೆಕ್ಟ್ ಆನ್ಸರ್ ಊರ್ಜಿತ್ ಪಟೇಲ್. ನುವಾಖಾಯ್ ಕೃಷಿ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? Options: Odisha, Bihar, Karnataka, Maharashtra. Correct answer Odisha. Smart city index 2025ರಲ್ಲಿ ಯಾವ ನಗರ ಮೊದಲ ಸ್ಥಾನವನ್ನು ಪಡೆದಿದೆ? Options: Zurich Switzerland, Dubai, Geneva, Delhi. Correct answer Zurich Switzerland. Smart city index 2025ರಲ್ಲಿ ಭಾರತದಲ್ಲಿ ಯಾವ ನಗರ ಮೊದಲ ಸ್ಥಾನವನ್ನು ಪಡೆದಿದೆ? Options: Mumbai, Delhi, Bengaluru, Chennai. Correct answer Delhi. ಐದನೇ ಆಸಿಯಾನ್ ಭಾರತ ಯುವ ಶೃಂಗಸಭೆ ಎಲ್ಲಿ ನಡೆಯಿತು? Options: Goa, Bengaluru, Mumbai, Delhi. Correct answer Goa.
ಆಪರೇಷನ್ ಸ್ವರ್ಣವನ್ನು ಯಾವ ನದಿಯ ಪುನರುಜ್ಜೀವನಗೊಳಿಸಲು ಪ್ರಾರಂಭಿಸಲಾಗಿದೆ? ಆಪ್ಷನ್ಸ್: ಗಂಗಾ ನದಿ, ಸ್ವರ್ಣಮುಖಿ ನದಿ, ಯಮುನಾ ನದಿ, ಕಾವೇರಿ ನದಿ. ಕರೆಕ್ಟ್ ಆನ್ಸರ್ ಸ್ವರ್ಣಮುಖಿ ನದಿ. ರಾಷ್ಟ್ರೀಯ ಆಯುಷ್ ಮಿಷನ್ ಶೃಂಗಸಭೆ 2025 ಎಲ್ಲಿ ನಡೆಯಿತು? ಆಪ್ಷನ್ಸ್: ನವದೆಹಲಿ, ಹೈದರಾಬಾದ್, ಬೆಂಗಳೂರು, ಚೆನ್ನೈ. Correct answer ನವದೆಹಲಿ. ಭಾರತದ ಅತಿದೊಡ್ಡ ಲಿಥಿಯಂ ಅಯಾನ್ ಬ್ಯಾಟರಿ ಉತ್ಪಾದನಾ ಘಟಕವನ್ನು ಎಲ್ಲಿ ಪ್ರಾರಂಭಿಸಲಾಯಿತು? ಆಪ್ಷನ್ಸ್: ಗುಜರಾತ್, ರಾಜಸ್ಥಾನ್, ಮಧ್ಯಪ್ರದೇಶ್, ಹರಿಯಾಣ. Correct answer Haryana. ಪರಿಸರ ಅನುಸರಣೆಯಲ್ಲಿ ಸರ್ಕಾರವು ಪರಿಸರ ಲೆಕ್ಕ ಪರಿಶೋಧನಾ ನಿಯಮಗಳು 2025 ಯಾವ ಕಾಯ್ದೆ ಅಡಿಯಲ್ಲಿ ಬರುವುದು? ಆಪ್ಷನ್ಸ್: ಪರಿಸರ ಕಾಯ್ದೆ 1986, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ 1972, ಅರಣ್ಯ ಕಾಯ್ದೆ 1980, ಹಸಿರು ಸಾಲ ನಿಯಮಗಳು 2023. ಕರೆಕ್ಟ್ ಆನ್ಸರ್ ಪರಿಸರ ಕಾಯ್ದೆ 1986. ಹಸ್ತಪ್ರತಿಗಳು ಮತ್ತು ಗಣಿತಶಾಸ್ತ್ರದ ಸಂಹಿತಾ ಸಮ್ಮೇಳನವನ್ನು ಎಸ್ ಜೈಶಂಕರ್ ಅವರು ಎಲ್ಲಿ ಉದ್ಘಾಟಿಸಿದರು? ಆಪ್ಷನ್ಸ್: ನವದೆಹಲಿ, ಕೋಲ್ಕತ್ತಾ, ತಿರುವನಂತಪುರಂ, ಗುಜರಾತ್. Correct answer New Delhi. GST 2.0 ಸುಧಾರಣೆಗಳು ಒಟ್ಟು ಎಷ್ಟು ಸ್ಲ್ಯಾಬ್ ರಚನೆಯಲ್ಲಿ ಪರಿಚಯಿಸುತ್ತಿದೆ? ಆಪ್ಷನ್ಸ್: ನಾಲ್ಕು ಸ್ಲ್ಯಾಬ್, ಮೂರು ಸ್ಲ್ಯಾಬ್, ಐದು ಸ್ಲ್ಯಾಬ್, ಎರಡು ಸ್ಲ್ಯಾಬ್. ಕರೆಕ್ಟ್ ಆನ್ಸರ್ ಎರಡು ಸ್ಲ್ಯಾಬ್. ಭೀಮ್ ವಿಸ್ತಾರ್ ಸ್ಕೀಮನ್ನು ಪರಿಚಯಿಸುವ ಸಂಸ್ಥೆ? ಆಪ್ಷನ್ಸ್: ಭಾರತೀಯ ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ, ಭಾರತೀಯ ರಿಸರ್ವ್ ಬ್ಯಾಂಕ್, ಭಾರತೀಯ ವಿಮಾ ನಿಗಮ, ಭಾರತೀಯ ಹಣಕಾಸು ಸಮಿತಿ.
ಕರೆಕ್ಟ್ ಆನ್ಸರ್ ಭಾರತೀಯ ವಿಮಾ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ. ನಮ್ಮ ಶ್ರಮ ನಿಮಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿ. ಕೊನೆಯ ತನಕ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. Thank you for watching.